ನಮಸ್ತೆ, ನಾನು basuma Kodagu. ಧೈರ್ಯಂ ಸರ್ವತ್ರ ಸಾಧನಂ ಅಂತಾರೆ. ಬಹುಶಃ ನಮ್ಮ ದೇಶದ ಮಟ್ಟಿಗೆ ಇದು ಉಪದೇಶ ಆಗಿ ಮಾತ್ರ ಉಳಿದಿದೆ. ಯಾಕೆ ಅಂತ ಹೇಳಿದರೆ, ನಾವು ಬಾಲ್ಯದಿಂದಲೇ ಮಕ್ಕಳನ್ನು ಹೆದರಿಸ್ತಾ ಬೆಳೆಸ್ತಾ ಇದ್ದೇವೆ. ಬೇರೆ ಬೇರೆ ದೇಶದ ಮಕ್ಕಳು ಅಥವಾ ದೊಡ್ಡವರು ಏನಾದ್ರು ಸಾಧನೆ ಮಾಡಿದಾಗ ನಾವು ಹೇಳ್ತೇವೆ, ಛೇ ಅವ್ರಿಗೆ ಎಂಥ ಧೈರ್ಯ ಮಾರ್ರೆ ಅಂತ. ಮೊನ್ನೆ ಮೊನ್ನೆ ಯಾವುದೊಬ್ಬ ವಿಜ್ಞಾನಿ ಬಾಹ್ಯಾಕಾಶದಿಂದ ಜಿಗಿದು ಅದೆಷ್ಟೋ ಸಾವಿರ ಕಿಲೋಮೀಟರ್ಗಳನ್ನು ಕ್ರಮಿಸಿ ಭೂಮಿಗೆ ಬಂದು ಸೇರ್ಕೊಳ್ತಾನೆ. ಆ ವಿಡಿಯೋ ನೋಡಿದ್ರೆ ಎಲ್ಲರೂ ಹೇಳ್ತಾರೆ, ಹಬ್ಬ ಭಯಂಕರ ಧೈರ್ಯ ಮಾರ್ರೆ ಅಂತ. ಹಾಗಾದ್ರೆ ಆ ಧೈರ್ಯ ಹೇಗೆ ಬಂತು? ಆ ವಿಜ್ಞಾನಿ ಆದ ಕಾರಣಕ್ಕೆ ಬಂದಿರಲಿಕ್ಕಿಲ್ಲ, ಅಥವಾ ಸಾಧನೆ ಮಾಡಲೇಬೇಕನ್ನೋ ಹಠದಿಂದ ಬಂದಿರಲಿಕ್ಕಿಲ್ಲ. ಯಾಕಂದರೆ ನಮ್ಮ ಪೇರೆಂಟಿಂಗಲ್ಲಿ ನಾವು ಹೇಗೆ ಬ್ರಾಟಪ್ ಮಾಡ್ತೇವೆ ನೋಡಿ ಮಕ್ಕಳನ್ನು, ಆ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಧೈರ್ಯವನ್ನು ತುಂಬಬೇಕಾದ ಅಗತ್ಯ ಇದೆ. ನಮ್ಮಲ್ಲಿ ಹಾಡಿದೆ ನೋಡಿ, ಗುಮ್ಮನ ಕರೆಯದಿರಿ ಅಮ್ಮ ನೀನು ಅಂತ. ಯಾಕೆ ಹೇಳಿ? ಓ ಮಗು ಹಾಗೆ ಹೇಳ್ತದೆ ಅಂತಂದರೆ ಆ ಮಕ್ಕಳಿಗೆ ಬಾಲ್ಯದಿಂದಲೇ ಗುಮ್ಮ ತೋರಿಸಿ ತೋರಿಸಿ ನಾವು ಹೆದರಿಸ್ತಾ ಇದ್ದೇವೆ. ನೋಡಿ, ನೀವು ಬಹಳಷ್ಟು ಕುಟುಂಬಗಳಲ್ಲಿ, ಹಳ್ಳಿಗಳಲ್ಲಾಗಲಿ ಪೇಟೆಗಳಲ್ಲಾಗಲಿ, ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕಾಗದ ಪೇರೆಂಟ್ಸು ಅವರನ್ನು ಹೆದರಿಸ್ತಾರೆ. ಏ ನೋಡು ನೋಡಲ್ಲ ಅಂಕಲ್ ಬಂದರು, ನೀವು ಹಠ ಮಾಡಿದರೆ ಡಾಕ್ಟ್ರ್ ಬಂದು ಇಂಜೆಕ್ಷನ್ ಕೊಡ್ತಾರೆ, ದೈವ ಬರುತ್ತೆ, ಭೂತ ಬರುತ್ತೆ, ನಾಯಿ ಬರುತ್ತೆ, ಗೂಬೆ ಬರುತ್ತೆ, ಇಂಥದೇ ಪದಗಳನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಮಕ್ಕಳನ್ನು ಬಾಲ್ಯದಿಂದಲೇ ಹೆದರಿಸ್ತಾ ಇದ್ದೇವೆ. ಹೀಗೆ ಹೆದರಿಸ್ತಾ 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 ಮಕ್ಕಳನ್ನು ಬೆಳೆಸಿ ಮುಂದೆ ಅವರು ಧೈರ್ಯದಿಂದ ಮಾಡುವಂಥ ಕೆಲಸಗಳನ್ನು ಮಾಡಬೇಕು. ಜಿಮ್ನಾಸ್ಟಿಕ್ ಮಾಡಬೇಕು, ಓಡಬೇಕು, ಹಾರಬೇಕು, ವಿಮಾನ ಬಿಡಬೇಕು, ರೈಲು ಬಿಡಬೇಕು. ಸೈಕಲ್ ಬಿಡಲಿಕ್ಕೆ ಹೆದರ್ತಾರೆ ಮಕ್ಕಳು. ನೋಡಿ, ನೀವು ಸೈಕಲ್ ಕಲೀಲಿಕ್ಕೆ ಹೋಗೋ ಮಕ್ಕಳನ್ನು ಸೈಕಲ್ ಮೇಲೆ ಕೂರಿಸಿದ ತಕ್ಷಣ ಅವ್ರು ನಡಗಕ್ಕೆ ಶುರು ಮಾಡ್ತಾರೆ. ಯಾಕೆ ಹೇಳಿ? ಆ ಸೈಕಲ್ ಬಗ್ಗೆ ಆರಂಭದಲ್ಲೇ ಹೆದರ್ಸಿರ್ತೀವಿ. ನೀನು ಸೈಕಲ್ ಕಲಿಬೇಕಾದ್ರೆ ಬೀಳದೆ ಯಾರೂ ಕಲ್ತವ್ರೆ ಇಲ್ಲ ಇದುವರೆಗೆ, ಬಿದ್ದು ಗಾಯ ಮಾಡ್ಕೊಳ್ಳೋದು ಸೈಕಲ್ ಕಲ್ತವ್ರೆ ಇಲ್ಲ ಈ ಜಗತ್ತಿನಲ್ಲಿ, ಈ ಥರ ಸ್ಟೇಟ್ಮೆಂಟ್ ಹೇಳಿಬಿಡ್ತೀವಿ. ಅದನ್ನು ಕೇಳಿಸ್ಕೊಂಡು ಆ ಮಗು ತಲೆಯಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡುತ್ತೆ, ಖಂಡಿತ ನಾನು ಸೈಕಲ್ ಕಲಿಲಿಕ್ಕೆ ಹೋದಾಗ ಬಿದ್ದೇ ಬೀಳ್ತೀನಿ ಅಂತ. ಫೈನಲಿ ಬೀಳ್ತಾನೆ, ಗಾಯ ಮಾಡ್ಕೋತಾನೆ. ಇದನ್ನು ನಾವು ಪ್ರೋಗ್ರಾಮಿಂಗ್ ಅಂತ ಕರಿತೇವೆ ಕಂಪ್ಯೂಟರ್ ಭಾಷೆಯಲ್ಲಿ ಹೇಳೋದಾದರೆ. ನಾವು ಮಕ್ಕಳನ್ನು ಇದೇ ಥರ ಪ್ರೋಗ್ರಾಮಿಂಗ್ ಮಾಡ್ತಾ ಇದ್ದೇವೆ. ನೋಡಿ, ಪ್ರೈಮರಿ ಶಾಲೆಯಲ್ಲಿ ಅವ್ರು ಜೋರು ಆಟ ಆಡ್ತಾ ಇದ್ದಾರೆ ಮಕ್ಕಳು ಅಂತ ಅವ್ರು ಹೇಳಿಬಿಡ್ತೇವೆ, ಹಾಂ ಈಗ ಆಟ ಆಡು ಗೊತ್ತಾಗುತ್ತೆ ನಿಂಗೆ ಹೈಸ್ಕೂಲ್ಗೆ ಹೋಗ್ಬೇಕಾರೆ. ಅಂದರೆ ಹೈಸ್ಕೂಲ್ ಅನ್ನೋ ಒಂದು ದೊಡ್ಡ ಜೈಲು, ಅಲ್ಲಿ ಹೋದರೆ ನಿನ್ನ ಫ್ರೀಡಮಿಗೆ ಅವಕಾಶನೇ ಇರಲ್ಲ, ನೀನು ಆಟ ಆಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ನಾವು ಮೊದಲೇ ತುಂಬಿರ್ತೀವಿ. ಗ್ರಾಚಾರಕ್ಕೆ ಹೈಸ್ಕೂಲ್ನ ಆರಂಭ ದಿನದಲ್ಲಿ ಯಾವ್ದಾದ್ರು ಒಬ್ಬ ಮೇಷ್ಟ್ರು ಜೋರು ಮಾಡಿಬಿಟ್ರೆ ಮುಗೀತು, ಇಡೀ 3 ವರ್ಷ ಹೈಸ್ಕೂಲ್ ಜೀವನವನ್ನು ಆ ಮಗು ಹೆದರ್ಕೊಂಡೇ ಕಳೆಯುತ್ತೆ. 8ನೇ 9ನೇ ಕ್ಲಾಸಲ್ಲಿ ಸ್ವಲ್ಪ ಕಮ್ಮಿ ಮಾರ್ಕ್ ಬಂತಂದು ಇಟ್ಕೊಳ್ಳಿ, ಶುರು ಮಾಡ್ತಾರೆ ಟೀಚರ್ಸ್, ಈಗ ನಿಂಗೆ ಗೊತ್ತಾಗಲ್ಲ, ನೀನು SLCಗೆ ಬಾ, ಪಬ್ಲಿಕ್ ಎಕ್ಸಾಮ್ ಆವಾಗ ಗೊತ್ತಾಗುತ್ತೆ ನಿನಗೆ, ನಿನ್ನ ಗ್ರಾಚಾರ ಬಿಡುತ್ತೆ. ಆ SLC exam ಅನ್ನೋದನ್ನು ದೊಡ್ಡ ಭೂತ ಅನ್ನೋ ಹಾಗೆ ಮಾಡಿಬಿಡ್ತೇವೆ, ಮತ್ತೆ ಭಯ ತುಂಬ್ತೀವಿ. ಇನ್ನೊಂದು ಗಮ್ಮತ್ತಿದೆ, SLC ಆಯಿತು, PUC ಆಯಿತು. ಹಾಂ, PUCಯಲ್ಲಿ ಬೇಕಾದಾಗ ಆಟ ಆಡು, ಡಿಗ್ರಿಗೆ ಹೋದಾಗ ಗೊತ್ತಾಗುತ್ತೆ, ನಾಲ್ಕು ತದಕ್ತಾರೆ ಹಿಡ್ಕೊಂಡು, ಇಲ್ಲಿ ನೀ ಹೀರೋ ಥರ ಮರಿಬೇಡ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ ನಿನಗೆ. ಅಂದರೆ ಆ ವಯಸ್ಸಿನಲ್ಲಿ ನಿಂಗೊಂದಷ್ಟು ವಿರೋಧಿಗಳಿರ್ತಾರೆ, ಒಂದಷ್ಟು ವಿಲನ್ಗಳು ಬರ್ತಾರೆ, ನೀನು ಹೀರೋ ಆಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾವು ತುಂಬಿಬಿಡ್ತೇವೆ ತಲೆಯಲ್ಲಿ. ಈ ಥರ ನಾವು ಜೀವನದುದ್ದಕ್ಕೂ ಭಯವನ್ನು ತುಂಬಿಸ್ತಾ ಹೋಗ್ತಾ ಇದ್ದೇವೆ. ಅದೇ ಥರ ಪ್ರೋಗ್ರಾಮಿಂಗ್ ಮಾಡ್ತಾ ಇದ್ದೇವೆ. ನೋಡಿ, ಕಾಲೇಜಲ್ಲಿ ಲವ್ ಗಿವ್ ಅಂತ ಓಡಾಡ್ತಿದ್ರೆ ಹುಡುಗರು ಹುಡುಗಿರಿಗೆ, ಹಾಂ ಈಗ ಆಟ ಆಡಿ ಗೊತ್ತಾಗತ್ತೆ, ಮದುವೆ ಆದಮೇಲೆ ಎಲ್ಲ ಅಂತೀವಿ. ಅಂದರೆ ಮದುವೆ ಆಗೋದೇ ಒಂದು ದೊಡ್ಡ ಅಪಾಯದ ಸಂಕೇತ. ಮದುವೆ ಆದಮೇಲೆ ಜೀವನದಲ್ಲಿ ದುರಂತಗಳೇ ಬರ್ತವೆ ಅನ್ನೋದನ್ನು ನಾವು ತಲೆಗೆ ಪ್ರೋಗ್ರಾಮಿಂಗ್ ಮಾಡಿಬಿಡ್ತೀವಿ. ಹೀಗೆ ಜೀವನದುದ್ದಕ್ಕೂ ಪ್ರೋಗ್ರಾಮಿಂಗ್ ಮಾಡ್ತಾ ಹೋಗ್ತೇವೆ, ಭಯವನ್ನೇ ತುಂಬ್ತಾ ಹೋಗ್ತೇವೆ. ಅಂಥ ಮಕ್ಕಳು ನಮ್ಮ ದೇಶದಲ್ಲಿ ಧೈರ್ಯದಿಂದ ಬದುಕಬೇಕಂತೀವಿ, ಧೈರ್ಯವನ್ನು ಬಯಸುವ ಕೆಲಸವನ್ನು ಮಾಡಬೇಕು ಅಂತ ಅಂತೀವಿ. ಸ್ಪೋರ್ಟ್ಸಲ್ಲಿ ಗೆಲ್ಲಬೇಕು, ಒಲಿಂಪಿಕ್ಸಲ್ಲಿ ಗೆಲ್ಲಬೇಕು, ಆರ್ಚರಿಯಲ್ಲಿ ಗೆಲ್ಲಬೇಕು, ಬೈಕ್ ರೇಸಲ್ಲಿ ಗೆಲ್ಲಬೇಕು, ಜೀಪ್ ರೇಸಲ್ಲಿ ಗೆಲ್ಲಬೇಕು. ಆ ಜೀಪಲ್ಲಿ ಕೂತ್ಕೊಳ್ಳೋಕ್ಕಾದ್ರೂ ಒಂದು ಧೈರ್ಯ ಕೊಡಬೇಕಲ್ಲ ನಾವು, ಬೈಕಲ್ಲಿ ಕೂತ್ಕೊಳ್ಳೋಷ್ಟಾದ್ರೂ ಧೈರ್ಯ ತುಂಬಬೇಕಲ್ಲ ನಾವು. ಇವಾಗಂತೂ ಮೊಬೈಲ್ ಕೊಟ್ಬಿಡ್ತಾರೆ ಮಕ್ಕಳಿಗೆ. ಆ ಮೊಬೈಲಲ್ಲಿ ಅಂಥದ್ದೇ ಗೇಮ್ಸನ್ನು ಇನ್ಸ್ಟಾಲ್ ಮಾಡಿಕೊಡ್ತೀವಿ. ಹೊರರು, ಭಯವನ್ನು ಮೂಡಿಸುವಂಥದ್ದು, ಶೂಟ್ ಮಾಡುವಂಥದ್ದು, ಯಾವುದೋ ಒಂದು ರಾಕ್ಷಸ ಒಂದು ಮಗುವನ್ನು ತಿನ್ನುವಂಥದ್ದು, ಯಾವುದೋ ಪ್ರಾಣಿ ಅಟ್ಯಾಕ್ ಮಾಡಿ ಮನುಷ್ಯರನ್ನ ತಿನ್ನುವಂಥದ್ದು. ಸೊ ಇಂಥದ್ದನ್ನು ಮಕ್ಕಳಿಗೆ ನೋಡ್ಲಿಕ್ಕೆ ಕೊಡ್ತಾ ಇದ್ದೇವೆ. ಅಂದರೆ ಪೇರೆಂಟ್ಸಿಗೆ ಆರಾಮಾಗುತ್ತಲ್ಲ, ಮಕ್ಕಳು ಅದರಲ್ಲಿ ಎಂಗೇಜ್ ಆಗಿಬಿಟ್ರೆ ಅವರವ್ರ ಕೆಲಸ ಮಾಡ್ಕೋಬೋದು. ಇದರಿಂದ ಆಗ ಅನಾಹುತಗಳ ಬಗ್ಗೆ ನಾವು ಚಿಂತೆ ಮಾಡ್ತಾ ಇಲ್ಲ. ಅದಕ್ಕೆ ಸರಿಯಾಗಿ ಭಾಳಷ್ಟು ಮಕ್ಕಳ ಸಿನಿಮಾಗಳು ಬರ್ತಾ ಇದ್ದಾವೆ, ಹಾರರ್ ಮೂವೀಸ್, ಹ್ಯಾರಿ ಪಾಟರ್ನ ಹಿಡಿದು ಅದೆಷ್ಟೋ ಸಿನಿಮಾಗಳು ಮಕ್ಕಳ ಮನಸ್ಥಿತಿಯನ್ನು ಒಟ್ಟು ಹಾಳು ಮಾಡೋದಕ್ಕೆ ಬೇಕಷ್ಟು ಕೆಲಸ ಮಾಡಿವೆ. ಇವತ್ತಂತೂ ಮೊಬೈಲ್ ಕೈ ಕೊಟ್ಟಾಗ ಮಕ್ಕಳು ನೋಡೋದು ಅಂತದೆ ಬೇಡ. TV channel ನಾನು ಬಹಳಷ್ಟು ಮನೆಗಳಲ್ಲಿ ಹೋಗಿ ನೋಡ್ತೇನೆ, ಅದೇನು ಚಾನಲ್ ನೋಡ್ತಾ ಇದೆಯಲ್ಲ, ಆಗ ಅಪ್ಪ ಅಮ್ಮ ಅವನಿಗೆ ಅಂಥದ್ದೇ ಆಗಬೇಕು, ಅದರಲ್ಲಿ ಒಳ್ಳೆ ಫೈಟಿಂಗು ಅದು ಇದು ಇರ್ತದಲ್ಲ, ಭಾರಿ ಇಷ್ಟ ಅವನಿಗೆ. ಅಂದರೆ ಅಂಥ ಕೆಟ್ಟ ಕೆಟ್ಟ ಸಿನಿಮಾವನ್ನು ನೋಡೋದಕ್ಕೆ, ಚಾನಲ್ಗಳನ್ನ ನೋಡೋದಕ್ಕೆ ನಮ್ಮ ಪೇರೆಂಟ್ಸೇ ಮೋಟಿವೇಶನ್ ಕೊಡ್ತಾ ಇರ್ತಾರೆ ಮಕ್ಕಳಿಗೆ. ಅದನ್ನು ನೋಡ್ತಾರೆ, ರಾತ್ರಿ ಕನಸಲ್ಲಿ ಕಿರ್ಚಾಡ್ತಾರೆ, ಆಮೇಲೆ ಬೈತಾರೆ, ಇದ್ದದ್ದೆಲ್ಲ ನೋಡೋದು, ರಾತ್ರಿ ಎಲ್ಲ ಕನಸಲ್ಲಿ ಬೊಬ್ಬೆ ಹಿಡಿತಾನೆ. ಯಾರು ಬಿಟ್ಟಿದ್ದು ನೋಡೋದಕ್ಕೆ? ನಾವೇ ತಾನೇ. ಹೀಗೆ ನಮ್ಮ ದೇಶದಲ್ಲಿ ಎಲ್ಲಿವರೆಗೆ ಈ ಸಿಸ್ಟಮ್ ಬದಲಾಗುವುದಿಲ್ಲವೋ ಅಲ್ಲಿವರೆಗೆ ಧೈರ್ಯವಂತರ ಸಂಖ್ಯೆ ಬೆಳೆಯೋದಿಲ್ಲ. ಇವತ್ತು ನೀವು ಯಾರಿಗೊಂದು ಸ್ಟೇಜಿಗೆ 4 ಜನ ಬನ್ನಿ ಅಂತ ಒಂದು ಕ್ಲಾಸ್ ರೂಮಿಗೆ ಹೋಗಿ ಕರೀರಿ, ಬರೋದಿಲ್ಲ. ಅಂದರೆ ಬರದೇ ಇರುವ ಹಾಗೆ ಅವ್ರನ್ನ ಪ್ರೋಗ್ರಾಮ್ ಮಾಡಿ ಆಗಿದೆ. ಜನರನ್ನು ಫೇಸ್ ಮಾಡಲಿಕ್ಕೆ ಧೈರ್ಯ ಇಲ್ಲ, ಮಾಸನ್ನು ಫೇಸ್ ಮಾಡಲಿಕ್ಕೆ ಧೈರ್ಯ ಇಲ್ಲ, ರಿಸ್ಕ್ ತಗೊಳ್ಳಿಕ್ಕೆ ಧೈರ್ಯ ಇಲ್ಲ, ಚಾಲೆಂಜಸ್ ಕೊಟ್ಟರೆ ಸ್ವೀಕರಿಸೋದಿಲ್ಲ. ಭಯಂ ಸರ್ವತ್ರ ಸಾಧನ ಆಗಿಬಿಟ್ಟಿದೆ ಇವತ್ತು. ದಯವಿಟ್ಟು ನಮ್ಮ ಜನ್ರೇಷನ್ ಮುಗೀತು ಅಂತ ಇಟ್ಕೊಳ್ಳಿ, ಮುಂದಿನ ಜನ್ರೇಷನ್ ಆದರೂ ಧೈರ್ಯದಿಂದ ಬದುಕುವಾಗೆ ಮಾಡೋಣ. ನಮ್ಮ ಹಠಕ್ಕೆ ನಮ್ಮ ಮಕ್ಕಳನ್ನು ಬಲಿ ಕೊಡೋದು ಬೇಡ, ನಮ್ಮ ವೀಕ್ನೆಸ್ಸಿಗೆ ನಮ್ಮ ಮಕ್ಕಳನ್ನು ಬಲಿ ಕೊಡೋದು ಬೇಡ, ನಮ್ಮ ಅವಿವೇಕಕ್ಕೆ ಮಕ್ಕಳನ್ನು ಬಲಿ ಕೊಡೋದು ಬೇಡ. ಮಕ್ಕಳನ್ನು ಚೆನ್ನಾಗಿ ಬೆಳೆಸೋಣ. ನಮಸ್ಕಾರ.